ಕಾರ್ತಿಕ ಮಾಸದ ಕಡೆಯ ಸೋಮವಾರ ಹಿನ್ನೆಲೆ ಬಯಲು ಬಸವಣ್ಣನ ದೇವಾಲಯದಲ್ಲಿ ಕಡಲೆಕಾಯಿ ಪರಿಷೆ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಕಡಲೆಕಾಯಿ ಪರಿಷೆಯಲ್ಲಿ ಹೊನಲು ಬೆಳಕಿನ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದು, ದೊಡ್ಡಬಳ್ಳಾಪುರ ನಗರದ ಕುಸ್ತಿ ಸಂಘದಿಂದ ಪಂದ್ಯಾವಳಿ ಆಯೋಜನೆಯಾಯಿತು. ಪಂದ್ಯದಲ್ಲಿ 9 ಜಿಲ್ಲೆಗಳ ಪುರುಷ ಮತ್ತು ಮಹಿಳಾ ಪೈಲ್ವಾನರು ಭಾಗಿಯಾಗಿದ್ರು. ಮಂಡ್ಯ, ಮೈಸೂರು, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ಚಾಮರಾಜನಗರ ಸೇರಿದಂತೆ 9 ಜಿಲ್ಲೆಗಳ ಕುಸ್ತಿಪಟುಗಳು ಭಾಗಿಯಾಗಿ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನ ನೆರವೇರಿಸಿದ್ರು. ಪಂದ್ಯದಲ್ಲಿ ವಿಜೇತರಾದ 80 ಮತ್ತು 60 ಕೆಜಿ ವಿಭಾಗಕ್ಕೆ ದೊಡ್ಡಬಳ್ಳಾಪುರ ಕೇಸರಿ ಮತ್ತು ದೊಡ್ಡಬಳ್ಳಾಪುರ ಕಿಶೋರಿ ಪ್ರಶಸ್ತಿ ನೀಡಿ ಗೌರವವನ್ನ ನೀಡಲಾಯಿತು. ಮಹಿಳಾ ವಿಭಾಗದಲ್ಲಿ ವಿಜೇತರಿಗೆ ಬೆಳ್ಳಿ ಗದೆ ನೀಡಿ ಗೌರವವನ್ನ ಮಾಡಲಾಯಿತು. ಮೈನವಿರೇಳಿಸುವ ಕುಸ್ತಿ ಪಂದ್ಯ ವೀಕ್ಷಿಸಲು ಆಗಮಿಸಿದ್ರು ನೂರಾರು ಜನತೆಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದಲ್ಲಿ ಕುಸ್ತಿ ಪಂದ್ಯಾವಳಿ ನಡೆದಿತ್ತು.
ಅವರು, ಶಿವರಾಜ್ ನೇಸರ್ ಅವರು, ಇವರೆಲ್ಲ ಈ ಕಾರ್ಯಕ್ರಮದ ಪೂರ್ವಕ ಅಭಿನಂದನೆಗಳು. ದಯವಿಟ್ಟು ಅಲ್ಲಿ ಬನ್ನಿ, ದಯವಿಟ್ಟು ನಮ್ಮ ಸಂತೋಷಕ್ಕೆ ಬನ್ನಿ ಸರ್.
ಧನ್ಯವಾದಗಳು. ಈ ಒಂದು ಯಶಸ್ವಿ ಕ್ರೀಡಾಕೂಟಕ್ಕೆ
ಎಲ್ಲ ಪತ್ರಕರ್ತರ ಸಿಬ್ಬಂದಿಯವರಿಗೆ ನಮ್ಮ ತಾಲೂಕು ಕುಸ್ತಿ ಸಂಘದ ವತಿಯಿಂದ ಅವರಿಗೆ ಗೌರವದ ವಂದನೆಯನ್ನ ಅರ್ಪಿಸುವಂತ ಸಮಯ. ಎಲ್ಲ ಪತ್ರಕರ್ತರು ದಯವಿಟ್ಟು ಸಮೂಹ ಸಂಸ್ಥೆಯ ಪತ್ರಕರ್ತರು
ತಾಲೂಕು ಕುಸ್ತಿ ಸಂಘದಿಂದ
ಎಲ್ಲ ಸಮೂಹ
ಪತ್ರಕರ್ತರು ಗೋಡೆ ಬಳಿ ಬರ್ಬೇಕು. ದಯವಿಟ್ಟು ಮ್ಯಾಲೋದ್ರಣ್ಣ ಬರ್ತಾರೆ ಅವರು. ನೀವು ಮ್ಯಾಲೋದ್ರೆ ಒಬ್ಬೊಬ್ಬರಾಗಿ ಬರ್ತಾರೆ.
ಇದು ಸೆಮಿಫೈನಲ್ ಪಂದ್ಯಗಳಾಗಿರುತ್ತೆ.
ದಯವಿಟ್ಟು ನೀವೇ ಒಬ್ಬೊಬ್ಬರಾಗಿ ಹೋಗಿ ತಗೊಳ್ಳೋಣ, ದಯವಿಟ್ಟು ಹೋಗೋಣ.
ಅಣ್ಣ, ಇದು ಮೊದಲ ಸೆಮಿಫೈನಲ್.
ನೀಲಿ ಪಟ್ಟಿ ಹಾಗೂ ಕೆಂಪು ಪಟ್ಟಿಯಲ್ಲಿ ಮೊದಲ ಸೆಮಿಫೈನಲ್ ಪಂದ್ಯಕ್ಕೆ ಕ್ಷಣ ಆರಂಭವಾಗಿದೆ. ಗೆದ್ದಂತ ಸ್ಪರ್ಧಾಳು ಟೂರ್ನಿಯಿಂದ ಫೈನಲ್ ಟಿಕೆಟ್ ಅನ್ನು ಪಡ್ಕೊತಾರೆ. ಸೋತಂತ ಕ್ರೀಡಾಳು ಸೆಮಿಫೈನಲ್ ಎಲಿಮಿನೇಟ್ ಆಗ್ತದೆ. ಮೂರನೇ ಸ್ಥಾನ ಅಂತ ಅದು. ಮೂರನೇ ಸ್ಥಾನ. ಗೆದ್ದಂತ ಸ್ಪರ್ಧಾಳು ಟಿಕೆಟ್ ನೇರ ಫೈನಲ್ ಅಂತ ಪ್ರವೇಶ ಮಾಡ್ತಾರೆ. ಸೋತಂತ ಸ್ಪರ್ಧಾಳು ಈ ಒಂದು ಪಂದ್ಯಾವಳಿಯ ಮೂರನೇ ಸ್ಥಾನವನ್ನು ಎದುರಿಸ್ತಾರೆ. ಮಹಿಳೆ ಈ ಒಂದು ಪಂದ್ಯ. ಅದೇ ರೀತಿಯಾಗಿ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಸರ್ವ ಸದಸ್ಯರನ್ನ ಒಗ್ಗೂಡಿಸುವ ಪ್ರಯತ್ನ ಈ ಒಂದು ಕ್ರೀಡೆಗೆ ಅಷ್ಟು ಹೆಚ್ಚಿನ ಬಗ್ಗೆ ನಾಂದಿ ಆಗ್ತಾ ಇದೆ ದೊಡ್ಡಬಳ್ಳಾಪುರ ಕುಸ್ತಿ ಸಂಘ. 1 + 1 2 ಅಂತ, 1 + 1 2 ಹೀಗೆ 2. Okay okay fine. Semifinal ನಿಮ್ಮ ಮುಂದೆ ನೀಲಿ ಹಾಗೂ ಕೆಂಪು.
ಪ್ರಥಮ ಬಾರಿಗೆ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಯಶಸ್ವಿ ಕುಸ್ತಿ ಪಂದ್ಯ ಸಾಗ್ತಾ ಇದೆ. ಕಡಲೆಕಾಯಿ ಪರಿಷೆ ವಿರುದ್ಧ ಪ್ರಯುಕ್ತವಾಗಿ 9 ಜಿಲ್ಲೆ ವಿಶೇಷ ಜಿಲ್ಲೆಗಳ ಒಂದು ಅಲ್ಪ ವಿರಾಮ. ಅದೇ ರೀತಿಯಾಗಿ ಈ ಒಂದು ಪಂದ್ಯಾವಳಿಯ ಸಂಪೂರ್ಣ ಮೇಲ್ವಿಚಾರಿಕೆ ವಹಿಸಿಕೊಂಡಿರುವಂತವರು ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಸರ್ವ ಪದಾಧಿಕಾರಿಗಳು ಕೂಡ ಮಾತ್ರ.
ಹಲೋ, ಕುಸ್ತಿ ಸಂಘದ ಅಧ್ಯಕ್ಷರಾದಂತಹ ಪೈಲ್ವಾನ್ ಲಕ್ಷ್ಮೀನಾರಾಯಣರವರು ದಯವಿಟ್ಟು ಎಲ್ಲಿದ್ರು ವೇದಿಕೆ ಬಳಿ ಬರಬೇಕು.
ಈಗ ಈಗ ಬರ್ತಾ ಇದೆ ಕಬಡ್ಡಿಯ ನೈಜ ಆಟ, ಸಾರಿ ಕ್ಷಮಿಸ್ಕೊಳ್ಳಿ, ಕುಸ್ತಿಯ ನೈಜ ಆಟ.
ಕಬಡ್ಡಿ ಬಂದಿದ್ದೀರ.
ಕ್ಷಮಿಸ್ಕೊಳ್ಳಿ, ಎಚ್ಚರಿಕೆ ಆಗಿದ್ದೀರಾ.
ಯಾಕಂದ್ರೆ ಕೇಶವ್ ಅವರು
ನೀಲಿ ಹಾಗೂ ಕೆಂಪು ವಸ್ತ್ರದ ಮಹಿಳಾ ಮಣಿಗಳು ಈಗ ತಮ್ಮ ಪ್ರಥಮ ಸ್ಥಾನಕ್ಕೆ, ದ್ವಿತೀಯ ಸ್ಥಾನಕ್ಕಾಗಿ ಈ ಪಂದ್ಯ ಗೆಲ್ಲಲೇಬೇಕಾದ ಪರಿಸ್ಥಿತಿಯಲ್ಲಿ ಈ ಒಂದು ಪೈಲ್ವಾನ್ಗಳು ನಿಮ್ಮ ಮುಂದೆ. ರೋಚಕ, ಅತಿ ರೋಚಕ ಕ್ಷಣಗಳು ಇದು. ಗೆದ್ದಂತ ಸ್ಪರ್ಧಾಳು ನೇರವಾಗಿ ಫೈನಲ್ ಪ್ರವೇಶ ಮಾಡ್ತಾರೆ.
ಪೈಲ್ವಾನ್ ಲಕ್ಷ್ಮೀನಾರಾಯಣರವರು ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ಅಧ್ಯಕ್ಷರು ದಯವಿಟ್ಟು ಎಲ್ಲಿದ್ರು ಬರಬೇಕು ವೇದಿಕೆ ಬಳಿ.
ರಾಜ್ಯದ 32 ಜಿಲ್ಲೆಗಳ ಕಬಡ್ಡಿಯ ಆಟ ರಸದೌತಣ ಕ್ಷಣಗಳು ನೀವು ಮುಂದೆ ಸಾಗ್ತಾ ಇದೆ.
ಸಮಯ ಮುಕ್ತಾಯವಾಗಿ ಫೈನಲ್ ಪ್ರವೇಶಿಸಿದ್ದಾರೆ.
ನೀಲಿ ಅಂಗಿಯನ್ನ ಎದುರಿಸುವಂತಹ ಸ್ಪರ್ಧಾಳು
ದಯವಿಟ್ಟು ಎಲ್ಲ ಪತ್ರಕರ್ತರು ವೇದಿಕೆ ಮೇಲೆ ಹೋಗ್ಬೇಕು.
8-5ರಲ್ಲಿ 3 ಅಂಕದ
8 ಹಾಗೂ 5, 3 ಅಂಕಗಳ ಅಂತರದಿಂದ ವಿಜೇತರಾಗಿದ್ದಾರೆ.
ಅಧ್ಯಕ್ಷರಾದ ಸೀನಣ್ಣ ಅವರು.
ಸಿನಾ ಪಾರ್ಲೆಟ್ ಕಾಂಪೌಂಡ್ 4 ಶಾಂತಿ ಒಂದೇ ತಗೊಬಿಡು, ಒಂದೇ ಪ್ಲೇಸ್.
ಹಿಂಗೆ ಅಭಿನಂದನೆ ಸಲ್ಲಿಸುವಾಗ ಸ್ವಲ್ಪ ಜಿಗಿಗ ಬಿಡೋಣ, ನೋಡಕ್ ಸಖತ್ತಾಗಿರ್ತದೆ.
ತುಮಕೂರು ಹಾಗೂ ಮಂಜು ಕನಕಪುರ.
ಲೈಟ್ ಅಂತ ಯಾಕಂದ್ರೆ ಅವ್ರ ಲೈಟಿಂಗ್ ಬರ್ತಾ ಇಲ್ಲ ಕ್ಯಾಮ್ರಾದವ್ರಿಗೆ.
ಶಾಂತಿ ಶಾಂತಿ ಮಾಡು.
ಅಣ್ಣ, ಇಲ್ಲಿ ಎಲ್ಲಾರು ಕೇಳ್ತಾವ್ರೆ, ನನ್ಗೆ ಕನ್ಫ್ಯೂಸ್ ಮಾಡ್ತಾವ್ರೆ ಅಣ್ಣ. ಅರಳಮಲ್ಗೆ ಪಂಚಾಯತಿಯ ಉಪಾಧ್ಯಕ್ಷರಾದಂತಹ ಧ್ರುವ ಕುಮಾರ್ ಅವರು ಹಾಗೂ ಕನ್ನಡ ಪರ ಹೋರಾಟಗಾರರು ಹಾಗೂ ಜನಪರ ಕಾಳಜಿ ಇರತಕ್ಕ.
ಸಂಪರ್ಕಿಸಿ Keshav events and Srinivas sounds.
ಪುರುಷೋತ್ತಮ ಹಾಗೂ ದೊಡ್ಡಬಳ್ಳಾಪುರ ಧನಂಜಯ.
ನಗರ ಧನು, SRC Garni, Sanjay Nagar.
ಪುರುಷ ವಿಭಾಗದ ಮೊದಲ ಸುತ್ತಿನ ಪಂದ್ಯ ಮುಗಿದ ನಂತರ ಮಹಿಳಾ ವಿಭಾಗದ ಕ್ರೀಡೆಗಳೆಲ್ಲ ಇವು. ಇದಾದ ನಂತರ
ಸಾಧನೆ ಸಾಧಕರ ಸೊತ್ತೊರ್ತು ಸೋಂಬೇರಿಯ ಸತ್ತಲ್ಲ ಅಂತ ಹೇಳ್ತಾ ಇದಾರಣ್ಣ ಅಷ್ಟೇ. ಅಲ್ಲಣ್ಣ, ಖಂಡಿತ ನಿಜವಾಗಲೂ ಕುಸ್ತಿಯನ್ನ ನೀವು ಬರುಟಾಗ್ತಾ ಇರಾ. ನಿಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಅಮೋಘಂ ಅವರ್ಣೀಯಂ ಅವರ್ಣನೀಯ.
ಅದ್ಭುತ, ಅದ್ಭುತಂ, ಪಂದ್ಯ ಮುಕ್ತಾಯ.
ಅಥವಾ ಸೀನಣ್ಣ ಬರ್ಬೇಕು, ರೆಫ್ರಿಗಳಿಗೆ ಪೇಟ ಕಟ್ಟಿಸ್ಬೇಕು ದಯವಿಟ್ಟು.
ಮಟ್ಟಿ ಎಂದರೆ ಭಗವಂತ, ಕುಸ್ತಿ ಎಂದರೆ ಆಂಜನೇಯ. ಇರೋದು ಕುಸ್ತಿಗಳು ಫೈನಲ್. ಮುಂದರಕೊಂಡಿ ಮುಸಲಮ ಪಂಡಗ ಅಂತ ಹೇಳಲ್ವಾ? ಇನ್ನೇ ಇರೋದು ಹಬ್ಬ, ಕಣ್ಣಿನ ಹಬ್ಬ.
ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುವಂತಹ ಸಮಯ.
ತಾಲೂಕು ಕನ್ನಡ ಪಕ್ಷದಿಂದ ವೆಂಕಟೇಶ್ ಅವರು ಬಂದಿದ್ದಾರೆ, ಅಧ್ಯಕ್ಷರಾದಂತ ವೆಂಕಟೇಶ್ ಅವರು ಬಂದಿದ್ದಾರೆ, ಹಾಗೂ ತಾಲೂಕು ಮಾಜಿ ಕನ್ನಡ ಪಕ್ಷದ ಅಧ್ಯಕ್ಷರಾದಂತ ಸಂಜು ನಾಯ್ಕ ಅವರು ಬಂದಿದ್ದಾರೆ, ಹಾಗೂ ಜನಪರ ಮಂಜು ಅವರು ಬಂದಿದ್ದಾರೆ. ದಯವಿಟ್ಟು ಅವ್ರನ್ನ ನಮ್ಮ ಪದಾಧಿಕಾರಿಗಳ ವೇದಿಕೆ ಮೇಲೆ ಕರ್ಕೊಂಡ್ ಬರ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ. ಲಕ್ಷ್ಮಿ ಅವರೇ, ದಯವಿಟ್ಟು ಅಧ್ಯಕ್ಷರನ್ನು ಕರೀರಿ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಅಧ್ಯಕ್ಷರು ಕನ್ನಡ ಪಕ್ಷದವರು ಹಾಗೂ ವೆಂಕಟೇಶ್ ಮತ್ತು ಜನಪರ ಮಂಜು, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಹಂಗೆ ನಮ್ಮ ಕನ್ನಡ ಪರ ಹೋರಾಟ
ರೇವತಿ ಅವರು ವಿಜೇತರಾಗಿದ್ದಾರೆ. ತೃತೀಯ ಸ್ಥಾನವನ್ನು ಭವಾನಿ ಅವರು ಸಹ ಉತ್ತಮವಾಗಿ ಪ್ರದರ್ಶನ ನೀಡಿದ್ದಾರೆ.
ದಯವಿಟ್ಟು ಗಣ್ಯರಿಗೆ ವೇದಿಕೆ ಮೇಲೆ.
White light please, white light please, white light. Thank you. ಮತ್ತೊಂದು ಮೂರನೇ ಸ್ಥಾನಕ್ಕಾಗಿ ಪಂದ್ಯ ಸಾಗ್ತಾ ಇದೆ ಈಗ. ನೋಡಿ, ತೀರ್ಪುಗಾರರು ಹಿಂಗ್ ಹೇಳ್ತಾರೆ ಹಿಂಗ್ ಹೇಳ್ತಾರೆ. ನಮ್ಮ ಕಬಡ್ಡಿಯಲ್ಲಿ ಹಿಂಗ್ ಹೇಳಿದ್ರೆ ಬೋನಸ್ ಪ್ಲಸ್ ಪಾಯಿಂಟ್ ಅಂತ, ಇವರು 2 ಪಾಯಿಂಟ್ ಹಿಂಗ್ ಕೊಡ್ತಾರೆ. ಸೊ ಕೆಲವು ನಿರ್ಣಯಗಳು ಯಾವ ರೀತಿ ಸಂದಿಗ್ಧ ಪರಿಸ್ಥಿತಿಯನ್ನ ಕೊಡ್ತಾರೆ, ತಮ್ಮ ನಿರ್ಣಾಯಕವನ್ನ ಅವರೇ ಅರ್ತ್ಕೋಬೇಕು. ನಾವು ಸ್ವಲ್ಪ ಕುಸ್ತಿಯಲ್ಲಿ ನಿರ್ಣಾಯಕ ಗೊತ್ತಿಲ್ಲ. ನೋಡಿ, ನಮ್ಮ ಕಬಡ್ಡಿಯಲ್ಲಿ ಹಿಂಗಾದ್ರೆ ಒಬ್ಬ ಬರೋಬ್ಬರಿ.
ಹಾಡು ಮುಟ್ಟದ ಸೊಪ್ಪಿಲ್ಲ, ಕೇಶವಣ್ಣ ಮಾಡದ ಕಾಮೆಂಟ್ರಿ ಇಲ್ಲ.
ವೇಣುಣ್ಣ ಇಲ್ಲ, ಸ್ವಲ್ಪ ನಮ್ ಕುಸ್ತಿ ಈಗ ಹೊಸದು, ಆದ್ರೂ ಕಲಿತೀವಿ, ಕಲಿಬೇಕು ಅನ್ನೋ ಆಸೆ ಇದೆ, ಕಲಿಯೋಣ. ನೋಡಿ, ಯಾವುದೇ ಆದ ಭಾಷೆಯಲ್ಲಿ ಹೇಳ್ತಾರೆ, ಅಲ್ಲು ಟಕಲ್ ಮಾರ್ರೆ, ಐಸ ಮಾರ್ರೆ, ಈಸ ಮಾರ್ರೆ ಅಂತ ಹೇಳ್ತಾ ಇದಾರೆ. ಪರವಾಗಿಲ್ಲ, ಉರ್ದು ಹೇಳ್ತಾ ಇದಾರೆ. ಆರೋಗ್ಯಕರವಾಗಿ ಅವರಿಗೆ ಎಂಕರೇಜ್ಮೆಂಟ್ ಮಾಡಿ. ನಿಮ್ಮ ಎಂಕರೇಜ್ಮೆಂಟ್ ಯಾರನ್ನು
ಜಾತಿ ಹಾಗೂ ಧರ್ಮ ಭೇದವಿಲ್ಲದ ಒಂದು ಕಲೆ ಅಂದ್ರೆ
ಮಾಡಿದ್ದಾರೆ, ಲಾಕ್ ಮಾಡಿದ್ದಾರೆ.
ಇಬ್ರು ಸಹ ಉತ್ತಮವಾಗಿ ಕುಸ್ತಿನ ಮಾಡ್ತಾ ಇದ್ದಾರೆ.
ಹಾಕಿದಾನಪ್ಪ, ಹಾಕಿದಾನೆ, ಹಾಕಿದಾನೆ.
2 ಪಾಯಿಂಟ್ ಗಳಿಸಿದ್ದಾರೆ.
ಅಡ್ಡಮ್ಮ, ಅಡ್ಡ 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 ಬುಗುರಿನಪ್ಪ ನೀನು, ಚಾಟಿ ಇಲ್ಲದೆ ಬುಗುರಿ ಅಳಸಿಯಲ್ಲಮ್ಮ.
ಇದನ್ನ ರೋಲ್ ಅಂತ ಕರೀತಾರೆ ಕುಸ್ತಿ ಭಾಷೆಯಲ್ಲಿ.
ಅದೇ ಅಣ್ಣ, ಮಾಮೂಲಿ ಆಡು ಭಾಷೆಯಲ್ಲಿ ಬುಗುರಿ ಅಂತ.
ಬುಗುರಿ.
ಹಾ, ಚಾಟಿ ಇಲ್ಲದೆ ಬುಗುರಿ.
ಬುಗುರಿ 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 ಆಡ್ಸಂಗ ಆಡ್ಸೋಣ.
ಮರಿಯ ಶೆಡ್
ಪಾಯಿಂಟ್ ಅಲ್ಲಿ ಮುಂದೆ
ನೋಡಿ, ಪ್ರೇಕ್ಷಕರ ಗಮನಕ್ಕೆ ಪಾಯಿಂಟ್ ಅಲ್ಲಿ ಕೆಂಪು ಪಟ್ಟಿಯವರು ಮುಂದಿದ್ರು, ಆದ್ರೆ ಅವ್ರನ್ನ ಕಿಕ್ ಮಾಡೋದ್ರ ಮೂಲಕ
ಮನಸ್ಸೂರೆಗೊಳ್ತಾ ಇದೆ.
ನಿಜವಾದ ದರ್ಶನ ಈಗ ಕುಸ್ತಿಯ ನಿಜವಾದ ರಸರೋಚಕ ವೀರಾವೇಶದ ಆಟ ಮುಂದುವರಿಯುವಂತಹ ಸನ್ನಿವೇಶಗಳು ಈಗ.
ನಿಜವಾಗಲೂ ವಯಸ್ಸು ಮೀರಿ ನಮಗೆ ಸಹಕರಿಸಿದಂತ ವೇಣುಣ್ಣವ್ರಿಗೆ ಧನ್ಯವಾದಗಳು. ವೇಣುಣ್ಣವ್ರಿಗೆ ತೀರ್ಪುಗಾರರ ಒಳ್ಳೆ ತೀರ್ಪುಗಾರ ಮತ್ತೆ ಮುಂದೆ ನಾವು
ಮಧ್ಯಂತರದ ಫಲಿತಾಂಶ ಈ ರೀತಿ ಇದೆ.
ನನ್ನ ತೀರ್ಪುಗಾರರಿಗೆ ಹಾಗೂ ನನ್ನ ಕ್ರೀಡಾ ಪಟುಗಳಿಗೆ ಒಂದು ಮನವಿ. ನಾನು ಹಾಗೂ ನನ್ನ ದೊಡ್ಡಬಳ್ಳಾಪುರದ ಎಲ್ಲ ಜನತೆ ಹಾಗೂ ಪಕ್ಷ ಬಳಗ ನಾನು ಒಂದೇ ಹೇಳೋದು, ಕುಸ್ತಿಯನ್ನು ಉಳಿಸಿ.